ಏಯ್, ಹೆಲ್ಮೆಟ್ ಮಾಡಕ್ ಮರಕ್ ಅದು ಯಾಕೆ ಹೆಲ್ಮೆಟ್ ಹಾಕೊಂಡಿದ್ಯಾ?
ಯಾಕೋ ಹೆಲ್ಮೆಟ್ ಹಾಕೊಂಡಿದ್ದೆ, ತೆಗಿಯೋ.
ಧೂಳೈತೆ ಅಂತ. ತುಂಬ ನೋವುಪಟ್ಟು ಗಂಡಂದ್ರಿಂದ ಸಿಕ್ಕಾಪಟ್ಟೆ ಕಷ್ಟದಲ್ಲಿರ್ತಾರಲ್ಲ, ಅವ್ರ ಲೈಫು ನಿಜವಾಗ್ಲೂ ಒಂಥರ ಆಗುತ್ತೆ. ಯಾಕಾದ್ರು ಬದುಕ್ತಿದ್ದೀವಿ ಅಂತ ಒಂದು ಸಾರಿ ಫೀಲ್ ಆಗಿಬಿಡುತ್ತೆ ನಮಗೇನೆ. ಬೇಗ ಅಟ್ಯಾಚ್ ಆಗಿಬಿಡ್ತಾರಂಥವ್ರು. ಸೊ ಅವರು ತುಂಬ ಲೈಫಲ್ಲಿ ನೋವು ತಿಂದಿರೋ ಅಂಥವ್ರು. ಅಪ್ಪ, ಈ ಹೆಣ್ಮಕ್ಳು ಜೀವನ ಯಾರಿಗೋಸ್ಕರ ನಾವು ಮುಡುಪಿಟ್ಕೊಂಡು ಲೈಫ್ ಲಾಂಗು ಬದುಕಬೇಕು ಅಂದರೆ ತುಂಬ ಕಷ್ಟ ಆಗುತ್ತಪ್ಪ. ನಮಗೋಸ್ಕರ ನಾವು ಬದುಕೋಕ್ಕೆ ಒಂದು ದಾರಿನೇ ಇಲ್ಲ. ಇದೆಲ್ಲ ನೋಡಿ, ಚಿಕ್ಕ ಚಿಕ್ಕ ಸ್ಟಡ್ಗಳು ಮಾಡಿದ್ದೀನಿ, ಡಿಫ್ರೆಂಟಾಗಿರುವಂಥದ್ದು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮಾಡಿದ್ದೀನಿ. ಏನು ನೋಡ್ಕೊತಾ ಇದೆಯಾ?
ಏನಿಲ್ಲ.
ಏನದು?
ನಾನು ಇದು ಕಾಲಲ್ಲಿ 4 ಲೈನ್ ಬಂದ್ರೆ ಬಿಲಿಯನೀರ್ ಅಂತೆ, 3 ಲೈನ್ ಬಂದ್ರೆ ರಿಚ್ ಅಂತೆ, 2 ಲೈನ್ ಬಂದ್ರೆ ಪೂರ್ ಅಂತೆ.
ಓಹೋ, 4 ಲೈನ್ ಬಂದರೆ ಬಿಲಿಯನೇರ್. ನಿನ್ಗೆ ಎಷ್ಟು ಬಂದೈತೆ?
ನಂಗೆ 4 ಲೈನ್.
4 ಲೈನ್ ಐತಾ? ಮತ್ತೆ ನೀನು ಯಾಕೆ ಬಿಲಿಯನೇರ್ ಆಗಿಲ್ಲ?
ದೊಡ್ಡವನು.
ದೊಡ್ಡವನಾದ್ಮೇಲ ಇವಾಗ ಆಗಲ್ವಂತ?
ಇಲ್ಲ.
ಯಾರು ಹೇಳಿದ್ ನಿಂಗಿದು?
ಯೂಟ್ಯೂಬಲ್ಲಿ ಶಾರ್ಟ್ಸ್.
ಶಾರ್ಟ್ಸಲ್ಲಿ ನೋಡಿದ್ದಲ್ಲ, ನಿಜನಾ?
ಹಾಂ.
ಏ, ಸುಮ್ಮನೆ ಇರು ಪಾಪಾ. ಟಿಫನ್ ಮಾಡ್ಬೇಕು, ಬೇಗ ಬ್ರಷ್ ಮಾಡ್ಬಾ, ಬೇಗ ಬಾ.
ಮಮ್ಮಿ ನೋಡಿ ಕೆಲಸ ಮಾಡ್ತಿದ್ದಾರೆ.
ಅಪಾರ್ಟ್ಮೆಂಟಿಗೆ ಕೊಡೋದಕ್ಕೆ ಫುಡ್ಡು ಬಂದಿದೆ. ಆ್ಯಕ್ಚುಲಿ 19 ಫ್ಲೋರ್ ಇದು. ಸೊ ಒಳಗಡೆನೆ ಬಂದು ಲಿಫ್ಟಲ್ಲಿ, ಆ್ಯಕ್ಚುಲಿ ಇದೆ ಲಿಫ್ಟು, ಎರಡೆರಡು ಲಿಫ್ಟ್ ಇದೆ. ಇದು ಚೆನ್ನಾಗಿದೆ ಓಡಾಡೋಕ್ಕೆ. ಗಾಡಿ ಕೆಳಗಡೆ ಬಿಟ್ಟು ಬಂದಿದ್ದೀನಿ. ಡ್ಯೂಟಿ ಬೆಳಗ್ಗೆ 8 ಗಂಟೆಯಿಂದ ಹಾಕ್ಕೊಂಡಿದ್ದೆ. ನೋಡಿದರೆ ಆರ್ಡ್ರೇ ಬಿದ್ದಿಲ್ಲ ಯಾವುದೂ. ಎರಡೆರಡು ಆರ್ಡ್ರ್ ಇತ್ತು. ಅದನ್ನು ಮಾಡಿಬಿಟ್ಟು 10:30ವರೆಗೂ ಇದ್ದೆ. ಯಾವುದೋ ಬೀಳದೆ ಇರೋ ಕಾರಣ ಏನು ಮಾಡಿದೆ, ಮನೆಗೆ ಬಂದೆ. ಮನೆಗೆ ಬಂದು ಟಿಫನ್ ಮಾಡಿ ಚಪಾತಿ ಕೊಟ್ಟಿದ್ದರು, ಚಿಕನ್ ಫ್ರೈ ಇತ್ತು, ಮತ್ತು ಇವಾಗ ಒಂದು ಸ್ವಲ್ಪ ಸಾಂಬಾರೆಲ್ಲ ಕೊಟ್ಟಿದ್ದರು. ಸೊ ಎಲ್ಲನೂ ತಿಂದು ಇವಾಗ ಪೂರ್ವಿನ ಮುಖ ತೊಳ್ಕೊ ಅಂತೇಳಿ ಅವನು ತಿಂದ ಇವಾಗ. ಸೊ ಆ ಗ್ಯಾಪಲ್ಲಿ ಫೈರಿಂಗ್ ಹಾಕಬೇಕು. ಬೇಕಿಂಗ್ ಹಾಕೋದಕ್ಕೆ ಕ್ಲೇ ವರ್ಕ್ನ ಆಚೆ ಇಟ್ಟಿದ್ದೀನಿ, ಸ್ವಲ್ಪ ಮಾಡಿಟ್ಟಿದ್ದೆ. ಅದ್ರ ಜೊತೇಲಿ ಇವಾಗ ಮನೆ ಒರೆಸ್ಬಿಡೋಣ. ಮನೆಯೆಲ್ಲ ಪೂರ್ತಿ ಟೈಯರ್ ಮಾರ್ಕು ಗಲೀಜಾಗಿತ್ತು. ಸೊ ಆ ಗ್ಯಾಪಲ್ಲಿ ಇದನ್ನು ಮಾಡ್ಕೊತಾ ಇದ್ದೀನಿ.
ರಿಲೀಸ್ ಮಾಡ್ತೀನಿ ವಿಡಿಯೋ. ನೋಡಿ, ಪವನ್ ಅವ್ನು ಜಾಸ್ತಿ ಕೆಲಸ ಮಾಡ್ತವನೆ.
ಜಾಸ್ತಿ ಕೆಲಸ, ದೊಡ್ಡ ಕೆಲಸ ಮಾಡೋ ಥರ ಆಡ್ತಾನೆ.
ಹೌದು.
ಒಂಚೂರು ತೋರ್ಸು.
ನಾನು ತೋರ್ಸಲ್ಲ.
ಸರಿ.
ಅಮೌಂಟ್ ಅಂತ ನಂಗೆ ಗೊತ್ತಿಲ್ಲ.
ಕೇಳು. ದೊಡ್ಡ ಮುಖ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹೊಸ ಹೊಸ ಬಂದಿದ್ದಾವೆ. ಒಂಚೂರು ತೆಗಿ. ಇಲ್ಲಿ ಊಟಕನ ತಿಕೌದಿಲ್ಲಿ. ಅಯ್, ಒಂಚೂರು ಜಾಸ್ತಿ ಎನರ್ಜಿ ಬೇಕಲ್ಲ, ಅದಕ್ಕೆ ಒಂಚೂರು ಹೊಸ. ಲೀ, ಅದ್ರ ಮೇಲೆ ಎಲ್ಲ ಹಾಕ್ಬೇಡ, ಹಾಕ್ತೀನಿ.
ಏ, ಹಾಕಲ್ಲ.
ಇಕ್ಕಂತ ನಾನು ಇಕ್ತೀನಿ ಅದ್ರ ಮೇಲೆ ಹಾಕ್. ಯಾವುದು ಹೊಡೆದೋಯ್ತಿ. ಒಂದು ನಿಮ್ಮ ಕೊಡು.
ಮಮ್ಮಿ, ಹೊಡೆದೋಗ್ಬಿಟ್ಟೈತೆ.
ಒಳ್ಳೇದಾಯ್ತು ಬಿಟ್ಟು, ಸುಮ್ಮನೆ ಇದೆ, ಇನ್ನು ಯೂಸ್ ಇಲ್ಲ. ನೋಡ್ದೋದ್ರೆ ಇನ್ನು ಕಿತ್ಕೊಂಡು ತಿರುಗಿ ಮಣ್ಣಿಗೆ ಹಾಕೋದಾಯ್ತು.
ಸರಿ ಆಯ್ತು.
ಬಾ, ಕವರ್ಗೆ ಬೇಡ.
ಹಾಂ, ಬೇಡವಾ?
ಬೇಡ ಬೇಡ, ನಾನು ಹಾಕತ್ತೀನಿ ಆಮೇಲೆ.
ಏ, ಫಸ್ಟು
ನೀರಲ್ಲೇ ಫಸ್ಟು ಒತ್ತಾಕಿದ್ದೀನಿ.
ಹಿಂಗೆ ಹಿಂಗೆ ಮಾಡು, ಅದು ಸ್ಟ್ರೈಟ್ ಆಗುತ್ತೆ ತಾನು.
ಲೇ, ಮಾಡ್ತೀನಿ ತಾನೆ.
ಈ ಥರ ಮಾಡು, ಸ್ಟ್ರೈಟ್ ಆಗಿದ್ರೆ ಜಾಸ್ತಿ ಇರಬೇಕು.
ಲೇ, ನಂಗೂ ಗೊತ್ತು, ನೀನು ಸುಮ್ಮನಿರು. ಇರಲೇ.
ಸಾಕು, ಸೈಡಲ್ಲ ಹಾಕಾಕ. ನೀವು ಒಂದು ಇದು, ನಿನ್ನ ಹತ್ರ ಮ್ಯಾಗ್ನಿಫೈ ಗ್ಲಾಸ್ ಐತಾ? ಅದರಿಂದ ಬೆಂಕಿ ಬರ್ಸೋದು ಬಿಸಿಲಿಂದ.
ಗೊತ್ತು ನಂಗೆ, ನನ್ನ ಹತ್ರ ಇಲ್ಲ. ಈಕ್ವಲ್ ಮಾಡು.
ಏಯ್, ಹೆಲ್ಮೆಟ್ ಮಾಡಕ್ ಮರಕ್ ಅದು ಯಾಕೆ ಹೆಲ್ಮೆಟ್ ಹಾಕೊಂಡಿದ್ಯಾ?
ಯಾಕೋ ಹೆಲ್ಮೆಟ್ ಹಾಕೊಂಡಿದ್ದೆ, ತೆಗಿಯೋ.
ಧೂಳೈತೆ ಅಂತ.
Hi guys.
ನಿಧಾನ ನಿಧಾನ ನಿಧಾನ. ಅಯ್ಯೋ, ನಿಧಾನಕ್ಕೆ ಕಂಡ್ರವ, ಧೂಳೆಲ್ಲ ಮೇಲ್ ಬತ್ತೈತೆ ಆಮೇಲೆ ನಿಮಗೆ.
Hi guys.
ಅಯ್ಯೋ, ಯಾರೋ ಒಬ್ರು ನಿಧಾನ ಕುಡ್ಕ್ರಿ.
ನಿಧಾನ ನಿಧಾನ ನಿಧಾನ. ಮೊನ್ನೆ ಫೈರಿಂಗ್ ಹಾಕಿ ತೆಗ್ದಿರೋ ಅಂಥದ್ದು. ಆ್ಯಕ್ಚುಲಿ ನೋಡಿ, ತೆಗ್ಕೊಳ್ಳೋಕ್ಕೆ ಟೈಮ್ ಆಗಿರಲಿಲ್ಲ, ಬೂದಿ ಒಳಗಡೆ ಹಂಗೇ ಬಿಟ್ಬಿಟ್ಟಿದ್ದೆ. ಇವಾಗ ಹುಡುಗರ ಕೈಲಿ ತೆಗಿಸ್ಕೊಂಡೆ. ಸದ್ಯ ಒಂದಷ್ಟು ಹೆಲ್ಪ್ ಮಾಡಿದರು ಹುಡುಗರು ಫೈರಿಂಗ್ ಹಾಕೋಕ್ಕೆ. ನಮ್ಮ ಪೂರ್ವಿ ಮತ್ತು ಪವನ್ ಎಲ್ಲ ಇದ್ದರು. ಸೊ ಅವ್ರನ್ನ ತಗೊಂಡು ಹೋಗಿದ್ದೆ. ಅವರೆಲ್ಲ ಫೈರ್ಗೆ ಹಾಕೋಕ್ಕೆ ರೆಡಿ ಮಾಡಿದರು. ಎಲ್ಲ ಹೊಸ ಹೊಸ ಡಿಸೈನ್ ಮಾಡಿರೋವಂಥದ್ದು. ಚೆನ್ನಾಗಿ ಫೈಯರ್ ಆಗಿದೆ. ಈ ಥರ ಸೌಂಡ್ ಬರುತ್ತೆ ಅಂದರೆ ಚೆನ್ನಾಗಿ ಫೈಯರ್ ಆಗಿದೆ ಅಂತ. ಇದು ರಾಧಾಕೃಷ್ಣಂದು. ಇದೆಲ್ಲ ನೋಡಿ, ಚಿಕ್ಕ ಚಿಕ್ಕ ಸ್ಟಡ್ಗಳು ಮಾಡಿದ್ದೀನಿ, ಡಿಫ್ರೆಂಟಾಗಿರುವಂಥದ್ದು. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಮಾಡಿದ್ದೀನಿ. ಇದೆಲ್ಲ ಡಸ್ಟ್ ತೆಗೆದು ಆಮೇಲೆ ತೊಳಿಯಕ್ಕೆ ಹಾಕಬೇಕು. ಇದೊಂಥರ ಚೆನ್ನಾಗಿದೆ ನೋಡಿ. ಇದನ್ನು ನಾನು ಒಂದು ಟೆರಾಕೋಟ ಆ್ಯಡಲ್ಲಿ ನೋಡ್ತಾ ಇದ್ದೆ. ಈ ಥರದ್ದು ದೇವನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದೊಂದು ಆರ್ಟಿಫಿಷಿಯಲ್ ಜ್ಯುವೆಲರಿ ಸಿಕ್ಕಿತ್ತು. ಇದನ್ನು ಮೋಲ್ಡ್ ಮಾಡೋರ ಕೈಲಿ ಕಳಿಸಿದ್ದೆ, ಅವರು ಮೋಲ್ಡ್ ಮಾಡಿಕೊಟ್ರು. ಮತ್ತು ಅದನ್ನು ತಗೊಂಡು ಬಂದು ಮೋಲ್ಡ್ ಮಾಡ್ಕೊಂಡಾದ್ಮೇಲೆ ಮಣ್ಣಿಗೆ ಹಾಕಿ ಅದೇ ಥರ ಡಿಸೈನ್ ತೆಗೆದು ಇಲ್ಲಿ ಬೀಡನ್ನ ಅಟ್ಯಾಚ್ ಮಾಡಿದೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಎಲ್ಲ ಒಂದಷ್ಟು ಹೊಸ ಹೊಸ ಡಿಸೈನ್ಸ್ಗಳು ಮಾಡಿದ್ದೀನಿ.
ದುಡ್ಡು ಕೂಡಿಟ್ಟೆ, ಚೀಟಿ ಹಾಕಿ ಎಲ್ಲ ಕಳ್ಕೊಂಡೆ. ಚೀಟಿ ಹಾಕೋ ತಪ್ಪೇನಿಲ್ಲ ಅಂದರಲ್ಲಿ ಅತ್ತ.
ಹಾಯ್ ಮಾಡಿ.
ಹಾಯ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪವಿತ್ರ ಅಂತ. ಇವತ್ತು ಸವಿತಾ ಅವ್ರು ಸಿಕ್ಕರು, ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ ನನಗೆ. ಇನ್ಮೇಲೆ ಸಿಗ್ತಾ ಇರೋಣ. ಏನಾದರೂ ಇದ್ದಾಗ ನೀವು ಕಾಲ್ ಮಾಡಿ, ನಾನಿದ್ದಾಗ ಕಾಲ್ ಮಾಡ್ತೀನಿ. ಏನಾದರೂ ಇದ್ದಾಗ ಫೋನ್ ಮಾಡ್ತಾಯಿರಿ. ಏನಾದರೂ ಸಹಾಯ ಬೇಕು ಅಂದರೆ ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ, ಕಾಲ್ ಮಾಡಿ.
ಮ್ಯಾಮ್, ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ನಾನೀಗ 1.5 ಇಯರ್ಸ್ ಆಯಿತು ಆಟೋ ಓಡ್ಸೋಕೆ ಸ್ಟಾರ್ಟ್ ಮಾಡಿ. ಚೆನ್ನಾಗಿದೆ, ಆಟೋ ಫೀಲ್ಡು ಚೆನ್ನಾಗಿದೆ. ನೀವು ಬನ್ನಿ, ಆಟೋ ಕಲೀರಿ.
ಹೆಣ್ಮಕ್ಳು ಆಟೋ ಓಡಿಸ್ಬೋದಾ?
ಖಂಡಿತ ಮೇಡಮ್, ಏನೂ ಭಯ ಇಲ್ಲ. ಇವಾಗ ನಾವು ಹೆಂಗೆ ಮರ್ಯಾದೆ ಕೊಡ್ತೀವೋ ಅವರು ನಮ್ಗೆ ಹಾಗೆ ಮರ್ಯಾದೆ ಕೊಡ್ತಾರೆ.
ಹೌದು.
ಸೊ ನಾವು ಹಾಯ್ ಅಂತಂದ್ರೆ ಅವರು ಹಾಯ್ ಅಂತಾರೆ. ನಾವ್ ಏನೋಲೋ ಏನೆಲೆ ಅಂದ್ರೆ ಅವರು ಹಂಗೆ ಅದೇ ರೀತಿ ಮರ್ಯಾದೆ ಕೊಡ್ತಾರೆ. ಸೊ ನಮ್ಮ ಒಂದು ರೆಸ್ಪೆಕ್ಟ್, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ದ್ರೆ ಎಲ್ಲ ಚೆನ್ನಾಗಿರುತ್ತೆ ಮೇಡಮ್.
ಇವಾಗ ಎಲ್ಲ ಫೀಲ್ಡಲ್ಲೂ ಹೆಣ್ಮಕ್ಳುಗಳು ಇದ್ದಾರೆ.
ಖಂಡಿತ ಬರಲೇಬೇಕು ಮೇಡಮ್. ಯಾಕಂದ್ರೆ ಅಂದ್ರೆ ಈಗಿನ ಇರೋ ಪರಿಸ್ಥಿತಿಲಿ ಯಾರ ಮೇಲೂ ಯಾರು ಡಿಪೆಂಡ್ ಆಗೋದು ಬೇಕಾಗಿಲ್ಲ. ನಮ್ಮ ಒಂದು ಸ್ವಾವಲಂಬಿಯಾಗಿ ನಾವು ಬದುಕೋಣ ಅನ್ನೋದೇ ನನ್ನ ಆಸೆ. ಸೊ ಎಲ್ಲರಿಗೂ ಅದೇ ಹೇಳ್ತೀನಿ ನಾನು ಕೂಡ.
ಹೆಣ್ಮಕ್ಳು ಆದಷ್ಟು ಇಂಡಿಪೆಂಡೆಂಟ್ ಆಗಿದ್ರೇನೆ ಒಳ್ಳೆ ಜೀವನ ಮಾಡಕ್ ಸಾಧ್ಯ.
ಖಂಡಿತ ಮೇಡಮ್, ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಮೇಡಮ್. ಫಸ್ಟ್ ಆಫ್ ಆಲ್ ಈಗಿನ ಕಾಲದಲ್ಲಿ ಮಕ್ಕಳನ್ನು ನಂಬಾರ್ದು, ಗಂಡನ್ ನಂಬಾರ್ದು, ಅಣ್ಣ ತಮ್ಮದಿರ್ ನಂಬಾರ್ದು, ಸ್ವಂತ ಎತ್ತಿರೋ ತಂದೆ ತಾಯಿನೂ ನಂಬಕ್ ಹೋಗ್ಬಾರ್ದು.
ಹೌದು.
ಯಾವ ಟೈಮಲ್ಲಿ ನಮ್ಮನ್ನ ಎಲ್ಲೆಲ್ಲಿ ಯಾವ್ಯಾವ ದಾರಿಲಿ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ.
ಲೈಫಲ್ಲಿ ಹೆಂಗೆ ಬದುಕ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಿದೆ, ಮಕ್ಳಿದ್ದಾರೆ, ಚೆನ್ನಾಗಿ ನಡೀತಿದೆ. ನಂಗೆ ಅವರೇ ಪ್ರಪಂಚ, ಅವ್ರನ್ನ ಬಿಟ್ರೆ ಬೇರೆ ಏನೂ ಇಲ್ಲ.
ಆದಷ್ಟು ಇಂಡಿಪೆಂಡೆಂಟ್ ಆಗಿದ್ರೇನೆ ಒಳ್ಳೆ ಜೀವನ ಮಾಡಕ್ ಸಾಧ್ಯ.
ಖಂಡಿತ ಮೇಡಮ್, ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಮೇಡಮ್. ಫಸ್ಟ್ ಆಫ್ ಆಲ್ ಈಗಿನ ಕಾಲದಲ್ಲಿ ಮಕ್ಕಳನ್ನು ನಂಬಾರ್ದು, ಗಂಡನ್ ನಂಬಾರ್ದು, ಅಣ್ಣ ತಮ್ಮದಿರ್ ನಂಬಾರ್ದು, ಸ್ವಂತ ಎತ್ತಿರೋ ತಂದೆ ತಾಯಿನೂ ನಂಬಕ್ ಹೋಗ್ಬಾರ್ದು.
ಹೌದು.
ಯಾವ ಟೈಮಲ್ಲಿ ನಮ್ಮನ್ನ ಎಲ್ಲೆಲ್ಲಿ ಯಾವ್ಯಾವ ದಾರಿಲಿ ಬಿಟ್ಟು ಹೋಗ್ತಾರೋ ಗೊತ್ತಿಲ್ಲ.
ಲೈಫಲ್ಲಿ ಹೆಂಗೆ ಬದುಕ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಿದೆ, ಮಕ್ಳಿದ್ದಾರೆ, ಚೆನ್ನಾಗಿ ನಡೀತಿದೆ. ನಂಗೆ ಅವರೇ ಪ್ರಪಂಚ, ಅವ್ರನ್ನ ಬಿಟ್ರೆ ಬೇರೆ ಏನೂ ಇಲ್ಲ.
ಲೈಫಲ್ಲಿ ತುಂಬಾ ಮೋಸ ಹೋಗಿ ಬದುಕ್ತಾ ಇರುವಂತವ್ರು ನೀವು.
ಹೌದು, ಖಂಡಿತ ಅದನ್ನು. ಯಾಕಂದ್ರೆ ಈಗಿರೋ ಪರಿಸ್ಥಿತಿಲಿ ಯಾರನ್ನ ಯಾರು ನಂಬಕ್ಕಾಗ್ತಿಲ್ಲ. ಏನಂದ್ರೆ ಇವಾಗ ಕಷ್ಟದಲ್ಲಿ ಏನೋ ಒಂದು ಟೈಮಲ್ಲಿ ಸಾಲ ಇಸ್ಕೊಂಡಿರ್ತೀವಿ ಎಕ್ಸಾಂಪಲ್, ಆ ಸಾಲದವ್ರು ಕಷ್ಟಕ್ಕೆ ಕೊಟ್ಟಿರ್ತಾರೆ. ಆ ಕುತ್ತಿಗೆ ಮೇಲೆ ಕುತ್ಕೊಂಡಾಗ್ಲೇ ನಮ್ಗೆ ಲೈಫ್ ಕಷ್ಟ ಅನ್ನೋದು ಗೊತ್ತಾಗೋದು. ಬಟ್ ಏನು ಅಂತಂದ್ರೆ ಮುಂದಿನ ನಾನು ಇರೋರ್ಗೆ ಹೇಳ್ತೀನಿ, ಆದಷ್ಟು ಸಾಲ ಮಾಡಕ್ ಹೋಗ್ಬೇಡಿ, ಇರೋದ್ರಲ್ಲಿ ಜೀವನ ಮಾಡೋಣ,
ಅಷ್ಟೇ, ಸಿಂಪಲ್ ಆಗಿ ಬದುಕಿದ್ರು ಸಾಲ ಇಲ್ದಂಗೆ ಬದುಕ್ಬೇಕು.
ಬದುಕ್ಬೇಕು.
ಅಷ್ಟೇ ಅಷ್ಟೇ, ನಿಜ. Bye madam. Bye bye ma'am, bye.
ನಾನು ಮಾಡ್ತೀನಿ ವಿಡಿಯೋ.
Video ಮಾಡ್ತೀಯಾ? ನಡ್ಕೋ.
ಕ್ರಿಕೆಟು ಈ ಪೇಪರು I ಸುಮ್ಮನೆ ಇರ.
ಏನೇನು 500 ಮಕ್ಕಳು ಏನದು?
ಇದು ಮಮ್ಮಿ.
ಏ ಓಡೋಗೋ, ಅಲ್ಲಿ ಇದನ್ ತಗೊಬರ, ಇಲ್ಲೇ ಪೇಪರ್ ಗಚ್ಚ ಫಸ್ಟ್.
ಇದು ಮಮ್ಮಿ.
ಆಫ್ ಮಾಡ್ಲಾ ಮಮ್ಮಿ? ಆಫ್ ಮಾಡ್ಲಾ? ಯೂಟ್ಯೂಬ್ ಕಳಿಸ್ತೆ. ಹ್ಞೂ, ಯೂಟ್ಯೂಬಲ್ಲಿ.
ಇರು ಇರು.
ಬೆಂಕಿ ಹತ್ಕೊಬಿಡ್ತು.
ನಿನ್ ಕೈ ಇದು ಮಾಡ ಫಸ್ಟು, ಹುಷಾರು ನೀನ್ ದೂರ ಇರು.
ಯಾಕೆ ಮಮ್ಮಿ ಪೊಲ್ಯೂಷನ್ ಮಾಡ್ತಿದ್ಯಾ?
ಅಯ್ಯೋ ನನ್ ಮಗನೇ, ಪ್ಲಾಸ್ಟಿಕ್ ಮುಕ್ತ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಎಲ್ಲ ಬೆಂಕಿ ಹಚ್ತಾ ಇದ್ದೀನಿ, ಗೊತ್ತಾಯ್ತಾ?
ಅದು ಪೊಲ್ಯೂಷನ್ ಆಯ್ತದ ತಾನೆ?
ಪೊಲ್ಯೂಷನ್ ಏನಾಗಲ್ಲ, ಪ್ಲಾಸ್ಟಿಕ್ ಕರಗಲ್ಲ, ಪ್ಲಾಸ್ಟಿಕ್ ಕರಗಲ್ಲ, ಅದಕ್ಕೋಸ್ಕರ. ಏ, ಆ ಎಲೆ ತಗೊಬರೋ, ಮಾವಿನ ಎಲೆ ತಗೊಂಬರೋ. ಅಲ್ಲೈತ್ ನೋಡು. ಇದು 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 ಇದು.
ಪವನ ಫ್ರೆಂಡ್ಸ್, ಎಲ್ಲರೂ ಕೇಳಿಸ್ಕೊಳ್ಳಿ ಪವನ್ ಸಾಂಗ್. I Pavan, ಹೊಡಿತೀನಿ ನೋಡು. ಏಯ್ ಐ ಪವನ್ ಹಾಡಾಡ್ತವ್ರೆ, ಕೇಳಿಸ್ಕೊಂಡ್ರು. I views ಮತ್ತೆ ಚೆನ್ನಾಗಿ ಬರ ಇಲ್ಲಿ. ಬೈಲಿ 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 ಬೈಲಿ, ಹೇಳ ಸಾಂಗ್.
ಓಯ್, ನೀ ತಿಂದನಾ? ಅದ್ರ ಇದು ಪ್ರಸಾದ ತಿನ್ಬೇಡ.
ತುಂಬ ನೋವುಪಟ್ಟು ಗಂಡಂದ್ರಿಂದ ಸಿಕ್ಕಾಪಟ್ಟೆ ಕಷ್ಟದಲ್ಲಿರ್ತಾರಲ್ಲ, ಅವ್ರ ಲೈಫು ನಿಜವಾಗ್ಲೂ ಒಂಥರ ಆಗುತ್ತೆ. ಯಾಕಾದ್ರು ಬದುಕ್ತಿದ್ದೀವಿ ಅಂತ ಒಂದು ಸಾರಿ ಫೀಲ್ ಆಗಿಬಿಡುತ್ತೆ ನಮಗೇನೆ. ಬೇಗ ಅಟ್ಯಾಚ್ ಆಗಿಬಿಡ್ತಾರಂಥವ್ರು. ಸೊ ಅವರು ತುಂಬ ಲೈಫಲ್ಲಿ ನೋವು ತಿಂದಿರೋ ಅಂಥವ್ರು. ಅಪ್ಪ, ಹೆಣ್ಮಕ್ಳು ಜೀವನ ಯಾರಿಗೋಸ್ಕರ ನಾವು ಮುಡುಪಿಟ್ಕೊಂಡು ಲೈಫ್ ಲಾಂಗು ಬದುಕಬೇಕು ಅಂದರೆ ತುಂಬ ಕಷ್ಟ ಆಗುತ್ತಪ್ಪ. ನಮಗೋಸ್ಕರ ನಾವು ಬದುಕೋಕ್ಕೆ ಒಂದು ದಾರಿನೇ ಇಲ್ಲ, ಒಂದು ಫ್ರೀಡಮ್ಮೇ ಇಲ್ಲ ಹೇಳಬೇಕು ಅಂದರೆ. ಅಷ್ಟೆಲ್ಲ ಮಾಡಿದ್ರು ಲಾಸ್ಟಿಗೆ ನೀನು ಏನು ಮಾಡಿದೆ ಅನ್ನೋ ಜನರಿದ್ದಾರೆ, ಫ್ಯಾಮಿಲಿಗಳಿದ್ದಾವೆ. ಏನು ಮಾಡೋದು, ಏನು ಮಾಡೋಕ್ಕೋಗಲ್ಲ. ಜೀವನ ಇಷ್ಟು ಇರೋವರೆಗೂ ಲೈಫ್ ತಗೊಂಡೋಗ್ತಾ ಇರಬೇಕು. ಒಬ್ಬೊಬ್ಬರು ಒಂದೊಂದು ಥರ ಕಷ್ಟದಲ್ಲಿ ಇರ್ತಾರೆ. ಇವಾಗಷ್ಟೇ ಡ್ಯೂಟಿ ಮುಗೀತು, ಮನೆಗೆ ಬಂದೆ. ಆ್ಯಕ್ಚುಲಿ ಬೆಳಗ್ಗೆ 8 ಗಂಟೆಯಿಂದ ಹಾಕ್ಕೊಂಡಿರೋದು ಡ್ಯೂಟಿ, ಇವತ್ತು ಸಾಯಂಕಾಲ 6 ಗಂಟೆವರೆಗೂ ಹಾಕ್ಕೊಬಿಟ್ಟಿದ್ದೀನಿ. ಗಿಗ್ಸ್ ಬುಕ್ ಮಾಡ್ಕೊಬಿಟ್ಟಿದ್ದೆ. ನೋಡಿದರೆ ಆರ್ಡ್ರೇ ಬೀಳ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇವತ್ತು ಬುಧವಾರ, ನಿನ್ನೆ ಚೆನ್ನಾಗಿ ಬಿದ್ದಿರ್ತಿತ್ತು, ಒಂದಾದ್ಮೇಲೆ ಒಂದು ಆರ್ಡ್ರು ಸಿಗ್ತಾಯಿತ್ತು. ಯಪ್ಪ, ಇವತ್ತಂತೂ ಕಾಯ್ದು ಕಾಯ್ದು ರೋಡ್ ಮೇಲೆ ಸಾಕಾಗ್ಬಿಟ್ಟೈತೆ ನನಗೆ. ಬರೀ ಏನಿಲ್ಲ ಅಂದರೂ ನಾನು ಒಂದು 4ರಿಂದ 5 ಆರ್ಡ್ರ್ ಮಾಡಿದೆ ಅಷ್ಟೇ. ಬೆಳಗ್ಗೆ 8 ಗಂಟೆಯಿಂದ ಈ ಸಾಯಂಕಾಲ ಇದೆಯಲ್ಲ, ಬಿಚ್ಕೊಬಿಟ್ಟೈತೆ ಅಂದ್ಕೊಂಡು ಅದು ಲೂಸ್ ಆಗಿರೋ ಥರ ಕಾಣಿಸ್ಬಿಡ್ತು. 6 ಗಂಟೆವರೆಗೂ ಅಷ್ಟೇ ಆರ್ಡ್ರ್ ಆಗಿದ್ದು. ಆಫ್ಲೈನ್ ಮಾಡ್ಕೊಂಡು ಬಂದೆ ಅಪ್ಪ, ಸಾಕಾಗ್ಬಿಡ್ತು ನನಗೆ. ಅಪ್ಪ, ಆರ್ಡ್ರ್ ಬೀಳಲಿಲ್ಲ ಅಂದರೆ ಅಲ್ಲೇ ರೋಡ್ ಸೈಡಲ್ಲಿ ನಿಂತ್ಕೋಬೇಕು, ಅಲ್ಲೆಲ್ಲೋ ನಿಂತ್ಕೋಬೇಕು, ಎಲ್ಲೆಲ್ಲೋ ನಿಂತ್ಕೋಬೇಕು. ಅಪ್ಪ, ಸುಸ್ತಾಗ್ಬಿಡ್ತು. ನನಗೆ ಗೊತ್ತಿರೋರು ಒಂದಷ್ಟು ಜನ ಸಿಗ್ತಾ ಇರ್ತಾರೆ, ರೋಡಲ್ಲಿ ಮಾತಾಡಿಸ್ತಾರೆ. ಅದರಲ್ಲಿ ಇವತ್ತು ಸ್ಪೆಷಲ್ ಆಗಿರೋರು ಒಬ್ಬರು ಸಿಕ್ಕಿದ್ರು. ಅವರು ನನ್ನ ವೀಡಿಯೋಸ್ ನೋಡ್ತಾ ಇದ್ರಂತೆ, ಆಟೋ ಓಡಿಸ್ತಾರೆ ಅವ್ರು. ನಿಜವಾಗ್ಲೂ ಗ್ರೇಟ್ ಅಂತ ಹೇಳಬೇಕು. ಕೆಲವೊಬ್ರಿಗೆ ಮನೆ ನಿಭಾಯಿಸೋದು ಕಷ್ಟ ಇರುತ್ತೆ, ಕೆಲವೊಬ್ರಿಗೆ ಲೈಫ್ನ ಹೆಂಗೆ ಬದಲಾಯಿಸ್ಕೊಂಡು ತೊಗೊಂಡೋಗ್ಬೇಕು ಅನ್ನೋದು ಕಷ್ಟ ಇರುತ್ತೆ, ಕೆಲವೊಬ್ರು ಫ್ಯಾಮಿಲಿಯಿಂದ ಪ್ರಾಬ್ಲಮ್ ಇರುತ್ತೆ, ಹಿಂಗೆ 108 ಪ್ರಾಬ್ಲಮ್ ಇರುತ್ತೆ ಮನುಷ್ಯನ ಮೇಲೆ. ಎಲ್ಲ ನಿಭಾಯಿಸ್ಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಬಂದರೆ ಒಂದಷ್ಟು ಪಾತ್ರೆಗಳು ಬಿದ್ದಿದ್ದಾವೆ, ಪಾತ್ರೆ ತೊಳಿಬೇಕು. ಇನ್ನೂ ಡ್ರೆಸ್ಸು ಏನೂ ಚೇಂಜ್ ಮಾಡಿಲ್ಲ. ಆಮೇಲೆ ಡೈಲಿ ಈ ಟೀ ಶರ್ಟ್ನ ತೊಳೆದಾಕ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದು ಕಾಟನ್ ಟೀ ಶರ್ಟ್ ಅಲ್ಲ, ಸೊ ಒಳ್ಳೆ ಜರ್ಸಿ ಇದ್ದಂಗೆ ಐತೆ ಇದು. ಈ ಥರ ಬಟ್ಟೆನೇನಾದರೂ ಡೈಲಿ ಶಕೆಲ್ ಹಾಕ್ಕೊಂಡೋದ್ರೆ ಬೆವ್ರು ಸ್ಮೆಲ್ ಬರ್ತಾ ಇರುತ್ತೆ. ಅದರಲ್ಲೂ ನಾನು ಬೆವರು ಅಂದರೆ ಬೆವರು ಸಿಕ್ಕಾಪಟ್ಟೆ. ಸೊ ಡೈಲಿ ಕೆಲಸ ಮುಗ್ದು ಬಂದು ಸಾಯಂಕಾಲನೇ ಒಗ್ದಾಕ್ಬಿಡ್ತೀನಿ. 2 ಟೀ ಶರ್ಟ್ ಇರುತ್ತೆ. ಸೊ ಡೈಲಿ ಒಗೆಯೋದ್ರಿಂದ ಒಂದಾದ್ಮೇಲೆ ಒಂದು ಹಾಕೊಂಡು ಹೋಗಕ್ಕೆ ಸರಿ ಹೋಗುತ್ತೆ. ಇದು ಒಂದಿನ ಒಗ್ದಿಲ್ಲ ಅಂದರೂ ಅಷ್ಟೇ, ನನಗೆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ, ಕಸ್ಟಮರ್ಸ್ಗಳು ಹೆಂಗೆ ಕತೆ. ಅದಕ್ಕೋಸ್ಕರ ನಾನು ಬೆವರು ಮೈ ಜಾಸ್ತಿ, ಅದಕ್ಕೋಸ್ಕರ ಕತ್ತಳೆ ಬೆವರು ಅಂತ ಹೇಳ್ತಾರೆ ಇದಕ್ಕೆಲ್ಲ. ತುಂಬ ಬೆವರು ಸ್ಮೆಲ್ ಬರುತ್ತಾ ಇದ್ದರೆ ಕತ್ತಳೆ ಬೆವರು ಅಂತಾರೆ ಅವ್ರಿಗೆ. ಸೊ ಹಂಗಿದೆ ನನಗೆ. ಸೊ ಅದಕ್ಕೆ ದಿನ ತೊಳೆದಾಕ್ತೀನಿ ಟೀ ಶರ್ಟು ದಿನ. ಮತ್ತು ಬೆಳಿಗ್ಗೆ ಫ್ರೆಶ್ ಆಗಿರುತ್ತೆ, ತೊಗೊಂಡೋಗಿ ಹಾಕ್ಕೊಂಡು ಹೋಗೋದು ಅವಾಗ. ಆ ಫೈರಿಂಗ್ ಹಾಕ್ಬಿಟ್ಟು ಹೋಗಿದ್ದೆ. ನಮ್ಮ ಪೂರ್ವಿ ಮನೆ ತವ ಇರ್ತಾನೆ ನೋಡ್ಕೊತಾನೆ ಅಂತ. ಅವನು ಏನೇನೋ ಮಾಡಿಲ್ಲ ಹೇಳ್ಬೇಕು ಅಂದರೆ. ಅದನ್ನು ತಿರುವು ಮಾಡು ಅಂತ ಹೇಳಿದ್ರೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ ಅವನು. ಅದು ಬೇರೆ ದಪ್ಪ ದಪ್ಪ ಪೆಂಡೆಂಟ್ ಹಾಕಿದ್ದೀನಿ, ದೇವಿ ಪೆಂಡೆಂಟ್ ಹಾಕಿರೋದು. ಅದು ದೊಡ್ಡ ದೊಡ್ಡದು, ಒಂದೊಂದು ಇಷ್ಟಿಷ್ಟು ಸೈಜ್ ಬರುತ್ತೆ ಸರಿಯಾಗಿ. ಒಂದು 1/4 ಕೆಜಿ ಮಣ್ಣು ಮೇಲೆ ಹಿಡಿಯುತ್ತೆ ಒಂದು ಮೋಲ್ಡ್ಗೆ. ಅದು ಬೇಯೋದಕ್ಕೆ ಲೇಟ್ ಕೂಡ ಆಗುತ್ತೆ. ಸೊ ಅದಕ್ಕೆ ಸರಿಯಾಗಿ ಅವ್ನು ತಿರುವಿರ್ಲಿಲ್ಲ. ನಾನು ಹೋಗಿ ನಿಧಾನಕ್ಕೆ ಎಲ್ಲ ಟರ್ನ್ ಮಾಡಿ ಕೆಲಸದಿಂದ ಬಂದಮೇಲೆ ಮತ್ತೆ ಹೋಗಿ ಒಟ್ಟಾಕಿ ಅದ್ರ ಮೇಲೆಲ್ಲ ಬೆಂಕಿ ಹಚ್ಚಿ ಮತ್ತೆ ಬಂದಿದ್ದೀನಿ. 12 ಗಂಟೆ ಆಗುತ್ತೆ, ಏನು ಕತೆನೋ ಗೊತ್ತಿಲ್ಲ ಪೂರ್ತಿ ಒಂದು ಬೆಂಕಿ ಆಡೋದಕ್ಕೆ. ನೋಡೋಣ, ಕಂಪ್ಲೀಟ್ ಆದಮೇಲೆ ಒಳಗಡೆ ತಗೋಬೇಕು. ಸೊ ಅಷ್ಟರಲ್ಲಿ ಪಾತ್ರೆ ಗೀತ್ರೆ ತೊಳೆದು ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಮುಗಿಸ್ಕೊಂಡು ಈ ಟೀ ಶರ್ಟೆಲ್ಲ ತೊಳೆದಾಕಿ ಎಲ್ಲ ಮುಗಿಸ್ಕೊತೀನಿ. ಅಷ್ಟರಲ್ಲಿ ಫೈಯರು ಕಂಪ್ಲೀಟ್ ಆಗಿರುತ್ತೆ, ತಂದು ಮನೆ ಒಳಗಡೆ ಇಟ್ಕೊಂಡ್ರೆ ಆಯಿತು. ಏನು ಮಾಡ್ತಿದ್ಯಾ?
ಏನಿಲ್ಲ. ಮಮ್ಮಿ ಬಟ್ಟೆ ಹೊಡೆಯೋ ಸ್ಟೈಲ್ ಇದು. ಏನೋ ಮಮ್ಮಿ ಸ್ಟೈಲ್ ನೋಡಿ.
ಏನ್ ಸ್ಟೈಲು? ಮಮ್ಮಿಗೆ ಹೆಲ್ಪ್ ಮಾಡ್ಬೇಕು ತಾನೆ?
ಬಟ್ಟೆ ಒಗೆಯೋ ಸ್ಟೈಲು.
ಮಮ್ಮಿಗೆ ಹೆಲ್ಪ್ ಮಾಡ್ಬೇಕು ತಾನೆ ನೀನು? ಎಲ್ಲ ಬಟ್ಟೆ ಮಾತ್ರ ಬಿಚ್ಚಾಕ್ತೀಯ, ಒಂದಿಷ್ಟು ಹೆಲ್ಪ್ ಮಾಡಲ್ಲ.
ಹ್ಞೂ, ಸರಿ ಆಯ್ತು ಮಮ್ಮಿ, ಹೆಲ್ಪ್ ಮಾಡ್ತೀನಿ.
ಯಾವಾಗ ಹೆಲ್ಪ್ ಮಾಡೋದು ನೀನು?
ನೆಕ್ಸ್ಟ್ ಟೈಮ್.
ಬಟ್ಟೆ ಒಗ್ದಾಗ?
ಹ್ಞೂ.
ಒಗ್ದಾದ್ಮೇಲೆ.
ಎಲ್ಲೋಗ್ದೆ?
ಎಲ್ಲೋಗಿಲ್ಲಿ ಚೇರ್ ಮೇಲೆ ಒಗ್ದೆ.
ಒಗ್ದ್ಬಿಟ್ಟಿಲ್ಲ.
ಅಯ್ಯೋ, ಇಲ್ಲಿ ಹೊಡೆ ಬಿದ್ದಿದ್ಯೇನೋ, ಎಡ್ಕಲ್ಲ ಮಾಡಲ್ಲ. ಅಯ್ಯಪ್ಪ, ಈ ಶೂ ಕಾಲು ಓಡಾಡ್ಲಿಲ್ಲ ಅಂದ್ರೂ ಎಷ್ಟು ಧೂಳಾಗುತ್ತೆ ನೋಡಿ.
ಹ್ಞೂ,
ಅಂತ ಧೂಳಿನ ಪ್ಲೇಸ್. ಈ ವಾರ ಆಗ್ಲಿಲ್ಲ ಬ್ಯಾಗ್ ತಗೊಂಡು 3 ದಿನ ಧೂಳು, ಸಿಕ್ಕಾಪಟ್ಟೆ ಧೂಳು ಇರ್ತೈತೆ.
ಸರಿ ಆಯ್ತು.
ಎರಡು ಪೆಂಡೆಂಟ್ ಹೊಡೆದೋಗವೆ. ಹೆಂಗೋ ಸದ್ಯ ದೇವಿ ಮೋಲ್ಡ್ ಯಾವುದು ಹೊಡೆದಿಲ್ಲ ಈ ಸಾರಿ, ಅದೃಷ್ಟ ಚೆನ್ನಾಗೈತೆ. ಎಲ್ಲ ಚೆನ್ನಾಗಿ ಫೈಯರ್ ಆಗೈತೆ. ಬಿಸಿ ಐತೆ, ಇದನ್ನ ಎತ್ಕೊಳಪ್ಪ, ಆ ಕಡೆ ಇಟ್ಬಿಡು, ಸುಡ್ತೈತಿ ಇಲ್ಲಿ. ಬೂದಿ ಇನ್ನೂ ಹೊಗೆ ಆಡ್ತಾಯ್ತು ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದವನು. ಇವಾಗ ಸುಡ್ತೈತೆ, ಟಚ್ ಮಾಡೋಕ್ಕಾಯ್ತಲ್ಲ ಅಷ್ಟು ಸುಡ್ತೈತೆ.